ಶ್ರೀ ರಾಮಧಾನ್ಯ ಚರಿತೆ. ಪಾಂಡವರು ಜೂಜಿನಲ್ಲಿ ಸೋತು ವನವಾಸ ಮಾಡುತ್ತಾ ಕಾಮ್ಯಕವನಕ್ಕೆ ಬರ್ತಾರೆ. ಶಾಂಡಿಲ್ಯ ಮುನಿ, ಜಾಬಾಲಿ ಮೊದಲಾದ ಋಷಿಗಳು ಆಶ್ರಮದಲ್ಲಿದ್ದಾರೆ. ಧರ್ಮರಾಯ ಮುನಿಗಳಿಗೆ ತನ್ನ ಕಷ್ಟ ಹೇಳ್ಕೊಳ್ತಾನೆ. ಶಾಂಡಿಲ್ಯ ಮುನಿ ಧರ್ಮರಾಯನನ್ನ ಸಮಾಧಾನ ಪಡಿಸ್ತಾ ಹಿಂದೆ ಸತ್ಯವಂತರಾದಂಥ ನಳ ಮಹಾರಾಜ, ಹರಿಶ್ಚಂದ್ರ, ಶ್ರೀರಾಮಚಂದ್ರ ಕಷ್ಟ ಅನುಭವಿಸಿರೋದನ್ನ ಹೇಳ್ತಾನೆ. ಧರ್ಮರಾಯ ಕುತೂಹಲದಿಂದ ರಾಮಚರಿತೆಯನ್ನು ಹೇಳುವಂತೆ ವಿನಂತಿಸ್ಕೊಳ್ತಾನೆ. ಮುನಿಗಳು ರಾಮಚರಿತೆಯನ್ನು ಹೇಳೋಕೆ ಶುರು ಮಾಡ್ತಾರೆ. ದಶರಥನ ಮಕ್ಕಳಾದ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ಅನ್ಯೋನ್ಯವಾಗಿ ಬಾಲ್ಯ ಕಳೀತಾ ಇರ್ತಾರೆ. ವಿಶ್ವಾಮಿತ್ರ ಮುಂತಾದ ಋಷಿಗಳು ಕಾಡಿನಲ್ಲಿ ಯಜ್ಞಯಾಗ ಮಾಡ್ತಿದ್ರೆ ರಾಕ್ಷಸರು ಬಂದು ಬೆಂಕಿ ಆರಿಸೋದು, ಹೆದರ್ಸೋದು ಮಾಡ್ತಾ ತೊಂದರೆ ಕೊಡ್ತಾ ಇರ್ತಾರೆ. ಋಷಿಗಳ ತಪಸ್ಸು ಕೆಡಿಸಿದ್ದ ರಾಕ್ಷಸರನ್ನ ಸಂಹರಿಸಲು ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ರಾಮ ಲಕ್ಷ್ಮಣರು ತಾಟಕಿಯನ್ನ ಸಂಹರಿಸಿ ಮಾರೀಚನ ಕೈಗಳನ್ನ ಕತ್ತರಿಸಾಕ್ತಾರೆ. ಕಲ್ಲಾಗಿದ್ದ ಅಹಿಲ್ಯೆಯ ಶಿಲೆಯನ್ನ ಸ್ಪರ್ಶಿಸಿ ಶ್ರೀರಾಮ ಅವಳ ಶಾಪ ವಿಮೋಚನೆ ಮಾಡ್ತಾನೆ. ಅದಾದ್ಮೇಲೆ ಪ್ರೌಢವಯಸ್ಕನಾದ ಶ್ರೀರಾಮ ಸೀತಾ ಸ್ವಯಂವರಕ್ಕೆ ಬಂದು ಶಿವಧನಸ್ಸನ್ನ ಮುರಿದು ಸೀತೆಯನ್ನ ವಿವಾಹವಾಗ್ತಾನೆ. ಸೀತಾರಾಮರು ವಧುವರರಾಗಿ ಅಯೋಧ್ಯೆಗೆ ಬರ್ತಾರೆ. ಅಷ್ಟರಲ್ಲಾಗ್ಲೇ ಅಯೋಧ್ಯೆಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಬೇಕಾದ ಸಿದ್ಧತೆ ಮಾಡ್ಕೋತಾ ಇರ್ತಾರೆ. ಕೈಕೆ ಭರತನಿಗೆ ಪಟ್ಟ ಕಟ್ಟುವ ಸಲುವಾಗಿ ರಾಮನನ್ನ 14 ವರ್ಷ ವನವಾಸಕ್ಕೆ ಕಳುಹಿಸುವಂತೆ ಹಠ ಇಟ್ಕೋತಾಳೆ. ನಾರುಮಡಿಯನ್ನ ಉಟ್ಟು ಶ್ರೀರಾಮ, ಲಕ್ಷ್ಮಣ, ಸೀತೆ ತಂದೆ ತಾಯಂದ್ರಿಗೆ ನಮಸ್ಕರಿಸಿ ವನವಾಸಕ್ಕೆ ತೆರಳ್ತಾರೆ. ಶ್ರೀರಾಮಚಂದ್ರ ವನವಾಸದಲ್ಲಿದ್ದಾಗ ಬಹಳಷ್ಟು ಕಷ್ಟಪಡ್ತಾ ಇರ್ತಾನೆ. ಒಂದಿನ ಎತ್ತರ ಸ್ಥಳದಲ್ಲಿ ಕುಳಿತುಕೊಂಡು ರಾಮನಿಗೆ ಜಿಂಕೆಯನ್ನ ತೋರಿಸ್ತಾ ಅದು ನನಗೆ ಬೇಕು ಅಂತ ಹೇಳಿ ಸೀತೆ ಕೇಳ್ತಾಳೆ. ಬೇಡ ಅಂದ್ರು ಕೇಳ್ದೆ ಹಠ ಹಿಡಿದಾಗ ಶ್ರೀರಾಮಚಂದ್ರ ಜಿಂಕೆಯ ಬೆನ್ನಟ್ಟಿ ಹೋಗ್ತಾನೆ. ಆ ಟೈಮಲ್ಲಿ ರಾವಣಾಸುರ ಮಾರುವೇಷದಲ್ಲಿ ಬಂದು ಸೀತೆಯನ್ನ ಅಪಹರಿಸ್ಬಿಡ್ತಾನೆ.
ರಾಮ ಸೀತೆಯನ್ನು ಹುಡುಕೊಂಡು ಹೋಗ್ತಾ ಇರುವಾಗ ಹನುಮಂತನನ್ನ ಭೇಟಿ ಮಾಡ್ತಾನೆ. ಕಿಷ್ಕಿಂದೆಯಲ್ಲಿ ಹನುಮಂತ ರಾಮ ಲಕ್ಷ್ಮಣರಿಗೆ ಸುಗ್ರೀವನನ್ನ ಪರಿಚಯಿಸ್ತಾನೆ. ಸೀತೆಯ ಬಗ್ಗೆ ವಿವರವನ್ನ ಹೇಳ್ತಾರೆ. ಕಿಷ್ಕಿಂದೆಯಲ್ಲಿ ವಾಲಿ ಸುಗ್ರೀವರಿಗೆ ಘೋರ ಕಾಳಗ ನಡೆಯುತ್ತೆ. ಆ ಟೈಮಲ್ಲಿ ಶ್ರೀರಾಮ ಮರದ ಹಿಂದೆ ನಿಂತು ವಾಲಿನ ಸಾಯಿಸ್ಬಿಡ್ತಾನೆ. ಅದಾದ್ಮೇಲೆ ಸುಗ್ರೀವನಿಗೆ ರಾಮ, ಲಕ್ಷ್ಮಣ, ಹನುಮಂತ ಎಲ್ಲರೂ ಸೇರ್ಕೊಂಡು ಪಟ್ಟಾಭಿಷೇಕ ಮಾಡ್ತಾರೆ. ಸೀತೆನ ಹುಡುಕಲು ವಾನರ ಸೈನ್ಯ ಲಂಕೆ ಕಡೆ ಪ್ರಯಾಣ ಬೆಳೆಸುತ್ತೆ. ಆಂಜನೇಯ ಎಲ್ರಿಗಿಂತ ಮೊದಲು ಸಮುದ್ರೋಲ್ಲಂಘನ ಮಾಡಿ ಲಂಕೆಯನ್ನ ತಲುಪಿಡ್ತಾನೆ. ದಶಕಂಠ ರಾವಣನೊಂದಿಗೆ ಶ್ರೀರಾಮನ ಘೋರ ಯುದ್ಧ ನಡೆಯುತ್ತೆ. ಅಂತಿಮವಾಗಿ ಶ್ರೀರಾಮಚಂದ್ರ ರಾವಣನನ್ನ ಕೊಂದು ಹಾಕ್ತಾನೆ. ಆಮೇಲೆ ರಾವಣನ ತಮ್ಮನಾದ ವಿಭೀಷಣನಿಗೆ ಪಟ್ಟ ಕಟ್ತಾರೆ. ಶ್ರೀರಾಮಚಂದ್ರ ಅಯೋಧ್ಯೆ ಕಡೆಗೆ ಸೈನ್ಯ ಸಮೇತ ಹೊರಡ್ತಾನೆ. ಮಾರ್ಗ ಮಧ್ಯ ಮುಚುಕುಂದ ಋಷಿಗಳ ಆಶ್ರಮದಲ್ಲಿ ಶ್ರೀರಾಮಚಂದ್ರನ ಪರಿವಾರ ವಿಶ್ರಾಂತಿ ಪಡೆಯುತ್ತೆ. ಋಷಿಗಳು ಶ್ರೀರಾಮಚಂದ್ರ ಮತ್ತೆ ಅವರ ಪರಿವಾರವನ್ನ ಸಂತೋಷದಿಂದ ಸತ್ಕರಿಸಿ ಆತಿಥ್ಯ ನೀಡ್ತಾರೆ. ವಿವಿಧ ಧಾನ್ಯಗಳಿಂದ ಮಾಡಿದ ರುಚಿಯಾದ ತಿಂಡಿ ತಿನಿಸುಗಳನ್ನು ತಿಂದು ಇವುಗಳಿಗೆ ಬಳಸಿದ ಧಾನ್ಯ ಯಾವುದು ಅಂತ ರಾಮ ಕೇಳ್ತಾನೆ. ಆಂಜನೇಯ ಧಾನ್ಯಗಳ ಮಹತ್ವ ತಿಳಿಬೇಕಂದ್ರೆ ಎಲ್ಲಾ ಧಾನ್ಯಗಳನ್ನು ಇಲ್ಲಿಗೆ ತರಿಸುವಂತೆ ವಿನಂತಿಸ್ತಾನೆ. ಭತ್ತ, ರಾಗಿ, ಬರಗು, ಜೋಳ, ನವಣೆ, ಸಾಮೆ, ಗೋಧುಮೆ, ಕಂಬು, ಗೋಧಿ ಈ ನವಧಾನ್ಯಗಳನ್ನ ಋಷಿಗಳು ವಿವರಿಸ್ತಾರೆ. ರಾಮಚಂದ್ರ ಇವುಗಳಲ್ಲಿ ಸಾರವತ್ತಾದದ್ದು ಯಾವುದು ಅಂತ ಕೇಳ್ತಾನೆ. ಗೌತಮ ಮುನಿಗಳು ರಾಗಿಯೇ ಶ್ರೇಷ್ಠ ಅಂತ ಹೇಳ್ತಾರೆ. ಗೌತಮ ಮುನಿಗಳಾಡಿದ ಮಾತಿಗೆ ಭತ್ತಕ್ಕೆ ಸಿಟ್ಟು ಬಂದು ಪ್ರತಿಭಟಿಸುತ್ತೆ. ನಾನು, ಗೋಧಿ, ಸಾಮೆ ಇವರೆಲ್ಲ ಇರುವಾಗ ರಾಗಿಯೇ ಶ್ರೇಷ್ಠವೆಂದು ಹೇಳುವುದು ನ್ಯಾಯವೇ ಮುನಿಗಳೇ ಅಂತ ಭತ್ತ ಹೇಳುತ್ತೆ. ಏನು ಮುನಿಗಳೇ, ಎಲ್ಲಾ ಧರ್ಮದ ಸಾರವನ್ನು ತಿಳಿದ ಹಿರಿಯರಾದ ನಿಮ್ಮಂತವರೇ ಪಕ್ಷಪಾತ ಮಾಡುತ್ತಿರುವುದು ಸರಿಯೇ ಅಂತ ಭತ್ತ ಹೇಳುತ್ತೆ. ಮುಂದೆ ಭತ್ತ ರಾಗಿಗಳ ವಾದ ವಿವಾದಗಳು ನಡೆಯುತ್ತೆ. ಭತ್ತ ರಾಗಿ ಕಡೆ ಸಿಟ್ಟನ್ನ ತಿರುಗಿಸಿ ರಾಗಿಯನ್ನ ಹೀಯಾಳ್ಸಕ್ ತೊಡಗುತ್ತೆ. ಎಲವೋ ರಾಗಿ, ನೀನು ನನಗೆ ಸಮಾನನೇ? ಕುಲಹೀನ, ಮತಿಹೀನ, ರಾಮನ ಹತ್ತಿರ ನಿಲ್ಲುವ ಅರ್ಹತೆಯು ನಿನಗಿಲ್ಲ. ರಾಗಿ ಕೇಳುತ್ತೆ, ಅದ್ಯಾವುದು ಅರ್ಹತೆ? ಅದರ ಮಾನದಂಡ ಯಾವುದು? ಭತ್ತ ಹೇಳುತ್ತೆ, ಓಹೋ, ನಿನಗೆ ಮಾನದಂಡ ಬೇಕೇ? ನೀನು ಅಜ್ಞಾನಿ, ನೀನು ಶೂದ್ರ ಅನ್ನ, ನಿನಗೆಂತ ಮರ್ಯಾದೆಯೋ?
ರಾಗಿ ಕೇಳುತ್ತೆ, ಶೂದ್ರ ಅನ್ನ ಹಾಗೆಂದ್ರೇನು ವ್ರೀಹಿ? ಭತ್ತ ಉತ್ತರ ಕೊಡುತ್ತೆ, ನೀನು ಶೂದ್ರರಿಗೆ ಬಡವರಿಗೆ ಆಹಾರವಾದರೆ ನಾನು ಶ್ರೀಮಂತರ ಮೇಲ್ಜಾತಿಯವರ ಆಹಾರ ಗೊತ್ತೋ? ಎನೆಲವೋ ನರದೆಲಗ, ನನಗೆ ನೀನು ಸಮಾನವೇ? ನಮ್ಮಂತವರ ಹತ್ತಿರ ನಿಲ್ಲುವ ಯೋಗ್ಯತೆಯೂ ನಿನಗಿಲ್ಲ. ರಾಗಿ ಕೇಳುತ್ತೆ, ಪಕ್ಷಪಾತಿಯಾದ ನೀನು ಯೋಗ್ಯತೆಯ ಬಗ್ಗೆ ಮಾತನಾಡಬೇಡ. ಭತ್ತ ಹೇಳುತ್ತೆ, ನಾನು ಬ್ರಾಹ್ಮಣರ ಉಪನಯನಕ್ಕೆ, ಭಕ್ಷ್ಯ ಭೋಜ್ಯ ಮಂತ್ರಾಕ್ಷತೆಗೆ, ದೇವರ ನೈವೇದ್ಯಕ್ಕೆ ನಾನೇ ಬೇಕು. ಅಷ್ಟೇ ಅಲ್ಲ, ನವಧಾನ್ಯಗಳಲ್ಲಿ ನಾನೇ ಶ್ರೇಷ್ಠ. ಲೋಕದ ಉತ್ತಮರೆಲ್ಲ ನನ್ನನ್ನೇ ಆದರಿಸೋದು. ನಿನ್ನನ್ನು ಶ್ರೇಷ್ಠವಂತರ್ಯಾರೂ ಮೂಸುವುದಿಲ್ಲ. ರಾಗಿ, ಛೆಛೆ, ಏನು ಹೇಳುವೆ? ಭತ್ತ ಹೇಳುತ್ತೆ, ಕೇಳು, ನಾನು ಯಾಗ, ಏಕಾದಶಿ, ವ್ರತ, ಪೂಜೆಗೆ ಶ್ರೇಷ್ಠ. ಮಂಗಳಾರತಿ, ಮಂತ್ರಾಕ್ಷತೆಗೆ ನಾನೇ ಬೇಕು. ನೀನು ಯಾರಿಗೂ ಬೇಡವಾದವನು. ಭತ್ತ ಮತ್ತೆ ಹೇಳುತ್ತೆ, ಅರಮನೆಯ ಶಸ್ತ್ರಾಸ್ತ್ರ ಅರ್ಚನೆಯ ಕಾಲಕ್ಕೆ, ಬ್ರಾಹ್ಮಣರ ಹಣೆಯ ಗಂಧಾಕ್ಷತೆಗೆ ನಾನು ಬೇಕೇ ಬೇಕು. ಪರಿಮಳವನ್ನು ಸೂಸುವ ಶ್ರೀಗಂಧಕ್ಕೆ ಒಣಗಿದ ಕಟ್ಟಿಗೆ ಸಮಾನವೇ? ಗೋವಿನ ಹಾಲಿಗೆ ಕುರಿಯ ಹಾಲು ಸಮಾನವೇ? ವೀರ ಹನುಮಂತನಿಗೆ ಮರದ ಮೇಲಿರುವ ಮಂಗ ಸಮಾನವೇ? ನೀನು ನನಗೆ ಸಮಾನವೇ? ಹೋಗು ಭ್ರಷ್ಟ. ರಾಗಿ ಹೇಳುತ್ತೆ, ನೀನೊಬ್ಬ ಸುಳ್ಳುಗಾರ, ಕಡು ಪಕ್ಷಪಾತಿ, ನಿನ್ನಲ್ಲಿ ಸತ್ಯದ ಲವಲೇಶವೂ ಇಲ್ಲ. ಭತ್ತ ಹೇಳುತ್ತೆ, ನಾನಿಲ್ಲದೆ ಮಹಾರಾಜರ ಉತ್ತಮರ ಮನೆಗಳಲ್ಲಿ ಶುಭ ಕಾರ್ಯ ನಡೆಯುವುದಿಲ್ಲ. ಕೀಳು ದರ್ಜೆಯವನಾದ ನಿನಗೆ ಈ ಹಿರಿಮೆ ಇದೆಯೇ? ಏ ರಾಗಿ, ಕನಿಷ್ಠರಲ್ಲಿ ಕನಿಷ್ಠ ನೀನು, ನನಗೆ ಹೇಗೆ ಸಮಾನನಾಗುತ್ತೀಯಾ? ತಿರುಗಿ ಮಾತನಾಡಬೇಡ. ರಾಗಿ ಹೇಳುತ್ತೆ, ಬರೀ ಬಡಾಯಿ ಕೊಚ್ಚಿಕೊಳ್ಳುವ ಭಂಡನಾದ ನಿನಗೆ ತಿರುಗಿ ಹೇಳಲು ಘನವಿದ್ಯೆ ಕಲಿತು ಬರಬೇಕಾಗಿಲ್ಲ. ನೀನೊಬ್ಬ ಬಂಡವಾಳವಿಲ್ಲದ ಬಡಾಯಿ. ನೀನು ಹುಟ್ಟುವ ಮುಂಚೆಯೇ ನಿನ್ನ ಕುಲವನ್ನು ಕೇಳಿ ಹುಟ್ಟಿ ಬಂದೆಯಾ? ಬರೀ ಕೆಟ್ಟದಾಗಿ ಮಾತನಾಡುವ ನೀನು ಹೇಗೆ ಉತ್ತಮನಾಗುತ್ತೀಯಾ? ಭತ್ತ ಹೇಳುತ್ತೆ, ನಾಲಿಗೆ ಹಿಡಿದು ಮಾತನಾಡು. ಉತ್ತಮರು ತಾವಾಗೇ ನನಗೆ ನೀಡಿದ ಮನ್ನಣೆ ಕಂಡು ಸಹಿಸದೆ ಒದರಾಡಬೇಡ. ರಾಗಿ ಪ್ರತಿಕ್ರಿಯಿಸುತ್ತೆ, ಸ್ವಂತ ಶಕ್ತಿ ಇಲ್ಲದೆ ಒದರಾಡುತ್ತಿರುವವನು ನೀನು. ಹೆತ್ತ ಬಾಣಂತಿಯರಿಗೆ, ರೋಗಿಗಳ ಪತ್ತೆಗೆ ನೀನು ಸರಿ. ಹೆಣದ ಬಾಯಿಗೂ ಹಾಕೋ ಕಾಳು ನೀನು. ಆಹಾ, ನಿನ್ನ ಪುಣ್ಯವ ಏನೆಂದು ಹಾಡಲಿ, ಹೋಗೋ ದುರಾತ್ಮ. ಕ್ಷಾಮ ಬಂದಾಗ ಜನರಿಗೆ ನೀನು ಸಿಗೋದಿಲ್ಲ, ಆದ್ರೆ ನಾನು ಇರುತ್ತೇನೆ. ನೀನು ನಿರರ್ಥಕ. ಬರಗಾಲವಾದರೆ ಶ್ರೀಮಂತರಿಗೂ ಬಡವರಿಗೂ ನಾನೇ ಬೇಕು. ಆಗ ನೀನು ಎಲ್ಲಿರ್ತೀಯಾ?
ನಿನ್ನ ಹಾಗೆ ನನಗೆ ಪಕ್ಷಪಾತವೇ ಇಲ್ಲ. ಸತ್ಯಹೀನನು ನೀನು, ಬಡವರನ್ನು ಕಣ್ಣೆತ್ತಿಯೂ ನೋಡುವುದಿಲ್ಲ. ಮುನಿಗಳು, ಸಲ್ಲದು ಸಲ್ಲದು, ಶ್ರೇಷ್ಠತೆಯನ್ನು ಕಡೆಗಣಿಸಲಾಗುತ್ತಿದೆ. ರಾಗಿಯ ಮಾತು ಹದ್ದು ಮೀರುತ್ತಿದೆ. ರಾಗಿ ಪ್ರಶ್ನೆ ಮಾಡುತ್ತೆ, ಯಾರ ಮಾತುಗಳು ಹದ್ದು ಮೀರುತ್ತಿದೆ ಮುನಿಗಳೇ? ನಾನು ಹೇಳಿದ್ದೆಲ್ಲ ಸತ್ಯ. ಭತ್ತ ಕಷ್ಟಕಾಲದಲ್ಲಿ ಯಾರಿಗಾಗುತ್ತದೆ? ಅಂತ ಕಾಲದಲ್ಲಿ ನಾನು ತಾನೇ ಶ್ರಮಜೀವಿಗಳಿಗೆ ಅಂಬಲಿಯಾಗಿ ತ್ರಾಣ ಕೊಡುತ್ತೇನೆ. ನನ್ನ ಹತ್ತಿರ ಬಡವ ಶ್ರೀಮಂತ ಮೇಲು ಕೀಳು ಅನ್ನೋ ವ್ಯತ್ಯಾಸ ಇಲ್ಲ. ನನಗೆ ಎಲ್ಲರೂ ಒಂದೇ. ನಿಮ್ಮ ಭತ್ತದಂಗೆ ಕಪಟಿ ಅಲ್ಲ, ವಂಚಕ ಅಲ್ಲ. ಭತ್ತ ರಾಗಿಗೆ ಹೇಳುತ್ತೆ, ನಿನ್ನ ಯೋಗ್ಯತೆಯನ್ನು ಮರೆತು ಮಾತನಾಡ್ತಿದ್ದೀಯಾ? ರಾಗಿ ಭತ್ತಕ್ಕೆ ಹೇಳುತ್ತೆ, ತನಗಿಂತ ಉಳಿದವರೆಲ್ಲ ಹೀನರು ಅಸಹ್ಯರು ಅಂತ ಹೇಳೋ ನಿನ್ನ ಹಾಡಿ ಹೊಗಳಬೇಕೇನು? ರಾಗಿ ಮುನಿಗಳನ್ನ ಪ್ರಶ್ನೆ ಮಾಡುತ್ತೆ, ನೀವು ಸಜ್ಜನರು, ಅಸತ್ಯ ಆಡೋ ಭತ್ತಕ್ಕೆ ಉತ್ತರ ಕೊಡದೆ ಯಾಕಿಂಗೆ ತಲೆ ತಗ್ಗಿಸಿ ಕೂತಿದ್ದೀರಿ? ನೀವು ಸತ್ಯದ ಪಕ್ಷಪಾತಿಗಳಲ್ಲವಾ? ಪಾಪಾತ್ಮರು ಯಾರು, ಪವಿತ್ರಾತ್ಮರು ಯಾರು? ಬಡಬಗ್ಗರಿಗೆ ಸಹಾಯ ಮಾಡೋರು ಪಾಪಾತ್ಮರೇ? ಧನಿಕರ ಬೆನ್ನು ಹಿಡಿದು ಅವರ ನೆರಳಲ್ಲೇ ತಾನು ಉತ್ತಮ ಎಂದು ಬೀಗೋರು ಪುಣ್ಯಾತ್ಮರೇ? ಅರಸುಗಳೇ, ಮುನಿಗಳೇ, ಈ ಸತ್ಯಹೀನನ ಬಗ್ಗೆ ನಾನು ಎಷ್ಟು ಹೇಳಿದರೂ ಕಡಿಮೆ. ಇವನೊಡನೆ ಇನ್ನು ನಾನು ವಾದಿಸುವುದಿಲ್ಲ. ನೀವು ಹೇಳಿ, ನಮ್ಮಿಬ್ಬರಲ್ಲಿ ಯಾರು ಸತ್ಯವುಳ್ಳವರು? ರಾಗಿ ಮತ್ತು ಭತ್ತದ ವಾದ ವಿವಾದವನ್ನು ಶ್ರೀರಾಮಚಂದ್ರರಾದಿಯಾಗಿ ಎಲ್ಲ ಮುನಿಗಳು ಆಲಿಸುತ್ತಾರೆ. ಶ್ರೀರಾಮಚಂದ್ರ ರಾಗಿ ಮತ್ತು ಭತ್ತವು 6 ತಿಂಗಳ ಕಾಲ ಸೆರೆವಾಸದಲ್ಲಿ ಇರಲಿ ಎಂದು ತೀರ್ಪು ನೀಡುತ್ತಾನೆ. ಭತ್ತ ಗೋಳಾಡುತ್ತೆ, ಅಯ್ಯೋ ದೇವರೇ, ನಮ್ಮನ್ನು ಸೆರೆಮನೆಯಲ್ಲಿ ಹಾಕಿ ಅವರೆಲ್ಲ ಸಿರಿ ಸಂಪತ್ತಿನಲ್ಲಿ ಮರೆತರೆ ನಮ್ಮನ್ನ ಯಾರು ರಕ್ಷಿಸ್ತಾರೆ? ಏನಾದರೂ ಗತಿ ಕಾಣಿಸಿ. ರಾಮ, ಗೌತಮ ಮುನಿಗಳೇ, ಇವರಿಬ್ಬರನ್ನು ಸೆರೆಮನೆಯಲ್ಲಿಡಿ, 6 ತಿಂಗಳ ನಂತರ ಕರೆಸಿಕೊಳ್ಳುತ್ತೇವೆ. ಶ್ರೀರಾಮಚಂದ್ರ ಅಯೋಧ್ಯೆಗೆ ವಾಪಸ್ಸಾಗಿ ಪಟ್ಟಾಭಿಷೇಕ ಆದ ತರುವಾಯ ಒಂದಿನ ಆಂಜನೇಯ ರಾಗಿ ಭತ್ತವನ್ನು ಸೆರೆಮನೆಗೇರಿಸಿ 6 ತಿಂಗಳಾಗಿದೆ ಅಂತ ವಿನಂತಿಸ್ತಾನೆ. ರಾಮಚಂದ್ರನ ಆಸ್ಥಾನ. ಅಲ್ಲಿ ದೇವತೆಗಳು, ಮುನಿಗಳು, ಮಹಾರಾಜರು ಸೇರಿರುತ್ತಾರೆ. ಆಸ್ಥಾನಕ್ಕೆ ರಾಗಿ ಭತ್ತವನ್ನ ಕರೆಸ್ತಾರೆ. ರಾಗಿ ಸತ್ವಯುತವಾಗಿರುತ್ತೆ, ಭತ್ತ ಬಳಲಿ ಬೆಂಡ ಆಗೋಗಿರುತ್ತೆ. ಆಗ ಮುನಿಗಳೆಲ್ಲರೂ ಇಂದ್ರ ನಾರದರಿಗೆ ಯಾರು ಶ್ರೇಷ್ಠ ಅಂತ ತೀರ್ಪು ಪ್ರಕಟಿಸಲು ಕೇಳ್ಕೊಳ್ತಾರೆ. ಇಂದ್ರ ಮತ್ತೆ ನಾರದರು ಶ್ರೀರಾಮಚಂದ್ರ ರಾಗಿಯೇ ಶ್ರೇಷ್ಠ, ಸಮರ್ಥ ಮತ್ತು ಸತ್ವಯುತ ಅಂತ ಹೇಳ್ತಾರೆ. ತೀರ್ಪನ್ನು ಪ್ರಕಟಿಸಿದ ವೇಳೆ ಕಪಿಲ ಮುನಿಗಳು ಸಂತೋಷದಿಂದ ಸಹಮತ ಸೂಚಿಸ್ತಾರೆ. ಶ್ರೀರಾಮಚಂದ್ರ ರಾಗಿಯನ್ನ ಅಪ್ಕೊಂಡು, ಭೂಸುರರು, ಮುನಿಗಳು ಎಲ್ಲರೂ ನಿನ್ನನ್ನು ಮೆಚ್ಕೊಂಡಿದ್ದಾರೆ, ಇಂದಿನಿಂದ ನನ್ನ ಹೆಸರಿನ ಅರ್ಧ ಭಾಗವನ್ನು ನೀಡ್ತೇನೆ ಅಂತ ಹಾರೈಸ್ತಾನೆ. ರಾಘವ ಎಂದು ಹೆಸರು ಪಡೆದ ರಾಗಿ ಧನ್ಯತೆಯಿಂದ ನಮಸ್ಕರಿಸುತ್ತೆ. ಭತ್ತ ಅವಮಾನದಿಂದ ಹಾಗೂ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತ್ಕೊಳ್ಳುತ್ತೆ. ರಾಮಚಂದ್ರ ಭತ್ತಕ್ಕೂ ಸಮಾಧಾನ ಮಾಡಿ ಇಬ್ಬರು ಸಮಾನವಾಗಿರಿ ಎಂದು ಆಶೀರ್ವದಿಸ್ತಾನೆ. ಎಲ್ಲರೂ ಸಮಾನವಾಗಿರುವುದೇ ಲೋಕ ಕಲ್ಯಾಣದ ಕನಸು ಅಂತ ಶ್ರೀರಾಮಚಂದ್ರ ಹಾರೈಸ್ತಾನೆ.